ಇದೆಯಲ್ಲ ಸರ್, ಪ್ರಕಾಶ ಇದೆಯಲ್ಲ ಸರ್, ಯಾವಾಗ್ಲೂ ಒಳಗಿಂದಾನೇ ಬರ್ಬೇಕು ಸರ್. ಹೊರಗಿಂದ ಯಾರು ಫೋರ್ಸ್ ಮಾಡಿ ನೀವು ನೆರವು ಮಾಡಿ 5 ಲಕ್ಷ ಡೊನೇಷನ್ ಕೊಡಿ 10 ಹೇಳಕ್ಕೆ ಆಗಲ್ಲ. ಅದು ಮನಸ್ಸು ಒಳಗೆ ಅನ್ನಿಸ್ಬೇಕು. ಇಲ್ಲಿ ಕೋಟ್ಯಾಧೀಶರು ಹಲವು ಜನ ಇರ್ಬೋದು ಈ ಭಾಗದಲ್ಲಿ, ಆದ್ರೆ ಮನಸ್ಸು ಬೇಕಲ್ಲ ಸರ್ ಕೊಡಕ್ಕೆ. ಆ ಬೆಳಕು ಇದೆಯಲ್ಲ, ಅದು ಒಳಗಿಂದ ಬರ್ಬೇಕು. ಅದು ಮನಸ್ಸಿಂದ ಯಾವುದೋ ಕಾರಣಕ್ಕೆ ಇವ್ರಿಗೆ ಬಂದಿದೆ. 60ನೇ ಹುಟ್ಟುಹಬ್ಬ ನಡೆದಾಗ ಇದೊಂದು ಪ್ರೋಗ್ರಾಮ್ ಶುರು ಮಾಡಿದ್ದಾರೆ. ಅದು ಅವ್ರಿಗೆ ಹೇಗ್ ತಾಕಿದೆ ಅಂದ್ರೆ ಮತ್ತೆ ಮತ್ತೆ ಪ್ರತಿ ವರ್ಷ ಅದನ್ನ ಮಾಡ್ತಾ ಬಂದಿದ್ದಾರೆ, ಇನ್ನೂ ದೊಡ್ಡದಾಗಿ ಮಾಡ್ತಿದ್ದಾರೆ ಸರ್. ಇದು ಅದ್ಭುತ ಸರ್. ನೀವು ಮಾಡುವಂತ ಬಿಸ್ನೆಸ್ ಬಗ್ಗೆ ನನ್ಗೆ ಬಹಳ ಗೌರವ ಇದೆ. ಇವರು ಬಹಳ ದೊಡ್ಡ ಉದ್ಯಮಿ, ಇವರು ಬಹಳ ದೊಡ್ಡ ಬಿಸ್ನೆಸ್ ಮಾಡ್ತಾರೆ. ಇವರು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಈ ಚಿಕ್ಕ ಮಕ್ಕಳು, ಇವ್ರದೊಂದು ಗುಡಿಸ್ಲು, 7 ಜನ ಮಕ್ಕಳಂತೆ. ನಾವೆಲ್ಲ ಆಕಾಶ ಹೊರಗಡೆ ಬಂದು ನೋಡ್ತೀವಲ್ಲ, ಇವ್ರ ಮನೆ ಒಳಗಿಂದಾನೇ ನೋಡ್ಬೋದು, ಆ ತರ ಇತ್ತಂತೆ. ಅಲ್ಲಿಂದಾನೇ ಆಕಾಶ ಎಲ್ಲ ಕಾಣುತ್ತೆ, ಯಾಕಂದ್ರೆ ಏನು ಸರಿ ಇಲ್ಲ ಮೇಲೆ. ಆ ತರ ಒಂದು ಬಡತನದಲ್ಲಿ ಹುಟ್ಟಿದಂತ ವ್ಯಕ್ತಿ ನಂತರ ಇಷ್ಟು ದೊಡ್ಡ ಉದ್ಯಮಿ ಆಗ್ತಾರೆ. ಅವ್ರು ಮಾಡಿರುವಂತ ಹೋಟೆಲ್ ಅದೆಲ್ಲ ನಮ್ಗೆ ಗೊತ್ತೇ ಇದೆ. ಈ ಸಿಟಿ, ಗೋಲ್ಡ್ ಫಿನ್ ಸಿಟಿ ಬಗ್ಗೆ ನಮ್ಗೆ ಗೊತ್ತಿದೆ. ಇದೆಲ್ಲ ಬೇರೆ ವಿಷಯ. ಚಿಕ್ಕ ಮಗುವಾಗಿರ್ಬೇಕಾದ್ರೆ ಅವ್ರ ಅಜ್ಜನ ಜೊತೆ ಆಟ ಆಡ್ತಾರೆ. ಅಜ್ಜ ಎಲ್ರು ಕೇಳ್ತಾರೆ, ಮಕ್ಕಳ ನೀವೇನಾಗ್ತೀರಾ? ಒಂದ್ ಮಗು ಹೇಳ್ತಾರೆ, ನಾನು ಲಾಯರ್ ಆಗ್ತೀನಿ, ನಾನ್ ಜಡ್ಜ್ ಆಗ್ತೀನಿ. ಇವ್ರು ಹೇಳ್ತಾರಂತೆ, ನಾನ್ ರಾಜ ಆಗ್ತೀನಿ ಅಂತ. ಚಿಕ್ಕ ವಯಸ್ಸಲ್ಲಿ ನಾನ್ ಹೇಳ್ತಿರೋದೇನಂದ್ರೆ, ನೀವು ಬಿಸ್ನೆಸ್ ಸಾಮ್ರಾಜ್ಯ ಅಲ್ಲ ಸರ್, ಇವತ್ ನೆರವು ನೀಡಿದ್ರಲ್ಲ ಸರ್, ಅವ್ರ ಮನಸ್ಸನ್ನ ಆಕರ್ಷ ಮಾಡ್ಕೊಂಡಿದಾರಲ್ಲ ಸರ್, ಅದು ನಿಜವಾದ ರಾಜ್ಯ ಅಂದ್ರೆ ಮನಸ್ಸುಗಳನ್ನ ಗೆಲ್ಲುವುದು. ಅದನ್ನ ಇವತ್ತು ಗೆದ್ದಿದ್ರಿ. ಹಾಗಾಗಿ ನಿಮ್ಮ ಈ ಪಯಣ ಇನ್ನು ಇದೇ ತರ ಮುಂದುವರಿಬೇಕು ಅಂತಾನೆ ನನಗೆ ಆಸೆ. ಸರಿಯಾದ ದಾನ, ಯಾರಿಗೆ ಏನ್ ಬೇಕೋ ಎಷ್ಟು ಬೇಕೋ ಅಷ್ಟೇ, ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಎಷ್ಟು ಬೇಕೋ ಅಷ್ಟು, ಯಾವಾಗ ಬೇಕೋ ಆವಾಗ ಆ ಟೈಮಲ್ಲಿ ಕೊಡ್ಬೇಕು. ಅವ್ರು ತೊಂದ್ರೆಯಲ್ಲಿ ಇಟ್ಟಾಗ ಕೊಡ್ಬೇಕು, ಯಾವಾಗ ಕೊಟ್ಟು ಉಪಯೋಗನೇ ಇಲ್ಲ. ಹಾಗಾಗಿ ದಾನವನ್ನ, ಇದೆಲ್ಲ ಗುಣಗಳು ಒಳ್ಳೆ ದಾನಕ್ಕೆ. ಇದೆಲ್ಲದಕ್ಕಿಂತ ಮಿಗಿಲಾಗಿ ಅದು ಒಂದು ವಿನಯದಿಂದ ಕೊಡ್ಬೇಕು. ನನ್ನ ಹತ್ರ ದುಡ್ಡಿದೆ ಹಾಗಾಗಿ ಅಂತ ಅಲ್ಲ, ಅದು ಬಹಳ ವಿನಯವಾಗಿ ಈ ಅವಕಾಶ ನನಗೆ ಸಿಕ್ಕಿದೆಯಲ್ಲಪ್ಪ, ಯಾವುದೋ ಕಾರಣಕ್ಕೆ ಆ ಸ್ಥಿತಿಯಲ್ಲಿ ನಾನಿರ್ಬೋದಾಗಿತ್ತು, ನನ್ನ ಈ ಸ್ಥಿತಿ ಕೊಟ್ಟಿದೆಯಲ್ಲ ಈ ದೇವರು ಪ್ರಕೃತಿನೋ ಏನೋ, ಅದಕ್ಕೆ ಧನ್ಯ ಭಾವದಿಂದ ಬಹಳ ವಿನಯದಿಂದ ಕೊಡಬೇಕು ಅಂತ ಹೇಳ್ತಾರೆ. ಆ ಎಲ್ಲಾ ಗುಣಗಳನ್ನು ಈ ನೆರವು ಕಾರ್ಯಕ್ರಮದಲ್ಲಿ ನೋಡ್ಕೊಂಡ್ ಬಂದಿದ್ದೀನಿ. ಹಾಗಾಗಿ ಈ ಕಾರ್ಯಕ್ರಮ ಇನ್ನು ಹಲವು ವರ್ಷಗಳು ಇದೇ ತರ ಮುಂದುವರಲಿ. ಪ್ರಕಾಶ್ ಶೆಟ್ಟಿ ಅವರೇ, ಆ ಇಡೀ ಕುಟುಂಬದವರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಇನ್ನು ಈ ನೆರವು ಪಡೆದಂತ 1008 ಕುಟುಂಬಗಳು, ಅದಕ್ಕಿಂತ ಹೆಚ್ಚಿನ ಕುಟುಂಬಗಳಿಗೆ ಇವತ್ತು ಸಹಾಯ ಮಾಡಿದ್ದಾರೆ. ಅವ್ರಿಗೆ ಒಂದೇ ಒಂದು ಕಿವಿ ಮಾತು. ಇದೇನಾಗುತ್ತೆ ಅಂದ್ರೆ, ಇದು ನಮ್ಮೆಲ್ರಿಗೂ ಆಗಿದೆ. ನಾವೆಲ್ಲರೂ ಈಗ ನೀವು ನೋಡ್ತಿರಲ್ಲ, ಮೋಹನ್ ಆಳ್ವಾರ್ ಇರ್ಬೋದು, ಪ್ರಕಾಶ್ ಶೆಟ್ಟಿ, ಸತೀಶ್ ಅವರು, ಗೌರವ್, ನಾನು, ನಾವೆಲ್ಲ ಒಂದ್ ಕಾಲದಲ್ಲಿ ನಮ್ಗೆ ಯಾರೋ ಸಹಾಯ ಮಾಡಿದ್ದಾರೆ, ಯಾವ್ದೋ ಒಂದು ರೀತಿಯ ಸಹಾಯ ಮಾಡಿದ್ದಾರೆ. ನಾನು ಸ್ಕೂಲು ಸ್ಟೇಜಲ್ಲಿ ಮಾತಾಡ್ತಿದ್ದಾಗ ನನ್ನ ನಟನೆ ಇಷ್ಟ ಆಗಿ ಯಾರೋ ಒಬ್ರು ನನ್ನ ಹೀರೋ ಮಾಡಿದ್ರು.
ಯಾರೋ ಒಬ್ರು ನನ್ನ ನೆರವಾಗಿದ್ರು. ನಂತರ ಅದ್ರಲ್ಲಿ ನಾನು ನನ್ನ ಸ್ಕಿಲ್ಸ್ನ ಡೆವಲಪ್ ಮಾಡಿಕೊಂಡೆ. ನಂತರ ನಾನೇ ಡೈರೆಕ್ಟರ್ ಆಗಿ ಇನ್ನೊಬ್ಬರಿಗೆ ಅವಕಾಶ ಕೊಡುವಂತ ಸ್ಥಿತಿ ಬಂತು. ಅದೇ ತರ ಇದು ನಮ್ಮೆಲ್ಲರ ಕತೆ ಇದೇ ತರ ಶುರುವಾಗಿರೋದು. ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಹೇಳಿದ್ದೀನಿ, ಅವರೆಲ್ಲ ಮಾಡಿರೋದು ಒಂದು ಜಿಸ್ಟ್ ಹೇಳ್ಬಿಡ್ತೀನಿ. ಮೂರೇ ಮೂರು ವಿಷಯಗಳು ಇವ್ರು ಎಲ್ಲರೂ ಮಾಡಿದ್ದಾರೆ. ನೀವು ಆ ಮೂರೇ ಮೂರು ವಿಷಯಗಳನ್ನ ಮಾಡಿ ನೀವು ಅಪಾರವಾದ ಯಶಸ್ಸನ್ನು ಕಾಣ್ತೀರಿ. ಮೊದಲನೇದು, ನೀವು ಮಾಡುವಂತ ಕೆಲಸದಲ್ಲಿ ನೀವು ಎಕ್ಸ್ಪರ್ಟ್ ಆಗ್ಬೇಕು ಸರ್. ನಿಮ್ ತರ ಇನ್ನೊಬ್ಬ ಈ ಕೆಲಸನ ಮಾಡಕ್ಕಾಗಲ್ಲ ಅಂತ ಆ ವರ್ಗದವರೆಲ್ಲ ಹೇಳ್ಬೇಕು. ಶ್ರೇಷ್ಠತೆ, ಉತ್ಕೃಷ್ಟತೆ ನಿಮ್ ನಿಮ್ ಕೆಲಸದಲ್ಲಿ. ನೀವ್ ಏನ್ ಕೆಲಸ ಮಾಡಿದ್ರು ಓಕೆ, ನೀವು ಆಟೋ ಡ್ರೈವರಾ, ನೀವು ಮೆಕ್ಯಾನಿಕಾ, ನೀವು ಡಾಕ್ಟರಾ, ನೀವು ಟೀಚರಾ, ನಿಮ್ ಕೆಲಸದಲ್ಲಿ ನಿಮ್ ತರ ಒಬ್ಬ ಎಕ್ಸ್ಪರ್ಟ್ ಇಲ್ಲ ಅಂತ ನಿಮ್ಮ ಸ್ಕಿಲ್ಸ್ ಅನ್ನ ಬೆಳೆಸ್ಕೋಬೇಕು. ಇದು ನಂಬರ್ 1. ನಂಬರ್ 2, ನೀವು ನಂಬಿಕೆಗೆ ಅರ್ಹರಾಗಬೇಕು. ಈ ಮೋಹನ್ ಆಳ್ವ ಅವರು ಅಥವಾ ಪ್ರಕಾಶ್ ಶೆಟ್ಟಿ ಅವರು ಇಷ್ಟು ದೊಡ್ಡದಾಗಿ ಬೆಳೆಯೋ ಕಾರಣ ಏನು ಅಂದ್ರೆ, ಅವರನ್ನ ಜನ ನಂಬೋರು. ನಿಮ್ಮ ನಂಬಿ ಒಂದ್ ಕೆಲಸ ಕೊಟ್ರೆ ಆ ಕೆಲಸವನ್ನು ನೀವು ಮಾಡ್ತೀರಿ. ನೀವು 10 ಗಂಟೆಗೆ ಬರ್ತೀನಿ ಅಂದ್ರೆ 10 ಗಂಟೆಗೆ ಅಲ್ಲಿ ಇರ್ತೀರಿ. ನೀವು ಒಂದ್ ಮಾತು ಕೊಟ್ರೆ ಅದನ್ನು ಉಳಿಸ್ಕೊಳ್ತೀರಿ ಅನ್ನೋ ನಂಬಿಕೆಗೆ ಅರ್ಹವಾದ ವ್ಯಕ್ತಿ ಆಗ್ಬೇಕು. ಮೂರನೇದು, ಇನ್ನೊಬ್ಬರ ಹಿತವನ್ನ, ಇನ್ನೊಬ್ಬರ ಬಗ್ಗೆ ಕಾಳಜಿಯನ್ನ ನೀವು ಇಟ್ಕೋಬೇಕು. It cannot be about you. ಈ ನೆರವು ಕಾರ್ಯಕ್ರಮದ ಉದ್ದೇಶನ ಎಷ್ಟು ಬಹಳ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಬರೀ ಅವರ ಬಗ್ಗೆ ಅಲ್ಲ, ಇದು 1008 ಕುಟುಂಬಗಳು, ಅವರ ಕಾಳಜಿ ಇವರ ಮನಸ್ಸಲ್ಲಿದೆ. ಹಾಗಾಗಿ ಈ ಮೂರು ವಿಷಯಗಳ ಬಗ್ಗೆ ಗಮನ ಕೊಡಿ. Become an expert in your field, please be trustworthy. 3, please be selfless. ಈ ಮೂರು ವಿಷಯಗಳಿದ್ರೆ